ಧರ್ಮ ಸಂಗ ಸಂಗಮವೂ ಹೌದು, ಸಾಧು ಸಂಗಮವೂ ಹೌದು. ಎಲ್ಲ ಸಂತರ ಸ ಒಂದು ಸಮಾಗಮ ಇಲ್ಲಿ ಆಗಿದೆ ಅಂತ ಹೇಳಿದರೆ ತಪ್ಪಾಗಲಿಕ್ಕಿಲ್ಲ. ಭಾರತ ದೇಶದ ಮೌಲ್ಯವನ್ನೊಮ್ಮೆ ನೋಡಿದರೆ ಸಾಕು, ಸಂತನಿಗೂ ಸಮಾಜಕ್ಕೂ ಏನು ಸಂಬಂಧ ಅನ್ನೋದನ್ನು ಇಲ್ಲಿ ಅರಿತುಕೊಳ್ಳಿಕ್ಕೆ ಸಾಧ್ಯತೆ ಆಗ್ತದೆ. ನಮಗೆ ತುಂಬ ಸಂತಸ ಪಟ್ಟದ್ದು ನಾವು ಯಾಕೆ ಅಂತಂದರೆ, ಯುವ ಸನ್ಯಾಸಿಗಳು ಎದ್ದಿದ್ದಾರಲ್ವ, ಇದು ಭಾರತದ ಮೌಲ್ಯವನ್ನು ಉಳಿಸುವ ಒಂದು ಸಂದರ್ಭ ಅಂತ ನಾವು ತಿಳ್ಕೊಳ್ಳಬಹುದು. ಎದ್ದು ಬರಬೇಕು, ಯುವ ಸನ್ಯಾಸಿಗಳು ಎದ್ದು ಬರಬೇಕು. ಇವತ್ತು ಸಮಾಜದಲ್ಲಿ ಆಗುವಂಥ ದುಸ್ಥಿತಿ ಏನು ಅಂತ ಒಮ್ಮೆ ಅವಲೋಕನೆ ಮಾಡುವಂಥ ಒಂದು ಸಂದರ್ಭವೂ ಇದಾಗಿದೆ. ಇವತ್ತು ನಾವೆಲ್ಲ ಜೊತೆ ಸೇರಿಕೊಂಡು ಉದ್ದೇಶ ಏನು ಅಂತಂದರೆ Srinivasa kalyanotsava. ಇದು ಅರ್ಥಾತ್ ಲೋಕ ಕಲ್ಯಾಣದ ಒಂದು ವಿಷಯವನ್ನು ಮುಂದಿಟ್ಟಂತಾಗಿದೆ. ಇದರಲ್ಲಿ ನಮಗೆ ಕಾಣುವಂಥದ್ದು ಏನು ಅಂತಂದರೆ, ಇಲ್ಲಿ ಧರ್ಮ ಮತ್ತು ಸಂಸ್ಕೃತಿಯ ಅನಾವರಣ ಆಗಿದೆ ಅಂತ ಹೇಳಿದರೆ ತಪ್ಪಾಗಲಿಕ್ಕೆ. ಧರ್ಮ ಮತ್ತು ಸಂಸ್ಕೃತಿಯದು ಅನಾವರಣ. ನಾಳೆಗೆ ಸಂಭ್ರಮದಲ್ಲಿ ಅದೆಲ್ಲ ನಡೆಯುವುದಿದೆ. ಯಾವತ್ತಾದರೂ ಈ ಕಲ್ಯಾಣ ಉತ್ಸವಗಳು ಎಲ್ಲಿ ನಡಿಬೇಕು ಅಂತಂದರೆ ಬಾಹ್ಯದಲ್ಲಿ ನಡಿಬೇಕು, ಆದರೆ ಏನು ಸಂಶಯ ಇಲ್ಲ. ಆದರೆ ನಮ್ಮ ಅಂತರಂಗದಲ್ಲೂ ಕೂಡ Srinivasa kalyanotsava ನಿತ್ಯ ನಡೆಯುತ್ತಿರಬೇಕು ಅಂತ ನಾವು ಹೇಳುವಂಥದ್ದು. ಭಗವಂತನ ಕಲ್ಯಾಣ ಗುಣಗಳನ್ನು ನಾವು ಒಮ್ಮೆ ಅವಲೋಕಿಸಬೇಕು, ಅದನ್ನು ಮತ್ತೆ ನಾವು ಅನುಸರಿಸಿಕೊಂಡು ಹೋದಾಗ ಮಾತ್ರ ನಮ್ಮ ಕಲ್ಯಾಣ ಆಗ್ತದೆ ಅಂತ. ನಮ್ಮ ಪುತ್ತಿಲರಿಗೆ ಇದೆಲ್ಲ ಯಾಕೆ ಮನಸ್ಸಿಗೆ ಓಡ್ತದೆ ಅಂತ ಗೊತ್ತಿಲ್ಲ. ಇವತ್ತು ಧರ್ಮ ಸಂಗಮ ಮಾಡುವ ಅಂತ, ನಾಳೆಗೆ ಇನ್ನೊಂದನ್ನು ಅವರು ಜೋಡಿಸಿಕೊಂಡಿದ್ದಾರೆ. ಒಂದಷ್ಟು ಜನ ಕಲ್ಯಾಣದ ಕಾರ್ಯವು ಇದರ ಜೊತೆಗೆ ಆಗಬೇಕು ಅಂತ, ಅದು ನಡೀಲಿ ಅಂತ ನಾವು ಕೂಡ ಹಾರೈಸ್ತೇವೆ. ಅವರ ಸಂಕಲ್ಪ ಸಾಕಾರಗೊಳ್ಳಿ. ಒಂದಷ್ಟು ಸನಾತನ ಹಿಂದೂ ಧರ್ಮವನ್ನು ಸಂರಕ್ಷಣೆ ಮಾಡುವುದು ಯಾರು? ಇದು ಎಲ್ಲರ ಪ್ರಶ್ನೆ. ನಮ್ಮ ಧರ್ಮವನ್ನು, ನಮ್ಮ ಸನಾತನ ಧರ್ಮವನ್ನು ನಾವೇ ಸಂರಕ್ಷಣೆ ಮಾಡಬೇಕು. ಕೌರವರಿಗೆ ಮತ್ತು ಪಾಂಡವರಿಗೆ ನಡೆದಂಥ ಯುದ್ಧದಲ್ಲಿ ಯಾರೋ ಕೇಳಿದ್ರಂತೆ, ಧರ್ಮಕ್ಕೆ ನಮ್ಮ ಹಸ್ತಿನಾಪುರಕ್ಕೆ ತೊಂದರೆಯಾದರೆ ಏನು ಮಾಡುವುದು ಅಂತ ನೋಡುವಾಗ ಪಾಂಡವರಲ್ಲಿ ಧರ್ಮರಾಯ ಹೇಳ್ತಾನಂತೆ, ನಾವು ಐವರಲ್ಲ ನೂರಾರು ಜನ ಕೌರವರನ್ನೂ ಸೇರಿಸಿಕೊಂಡು ಹೇಳಿದ್ದೇನೆ, ನಾವೆಲ್ಲ ಜೊತೆಯಾಗಿದ್ದೇವೆ ನಮ್ಮ ಧರ್ಮವನ್ನು ಸಂರಕ್ಷಣೆ ಮಾಡಲಿಕ್ಕೆ ಅಂತ. ಇವತ್ತು ನಾವೆಲ್ಲ ಎಚ್ಚೆತ್ತುಕೊಳ್ಳಬೇಕಾದಂಥ ಸಂದರ್ಭ ಒದಗಿದೆ. ಯಾರೂ ಈ ಧರ್ಮ ಸಂಗಮ ಸಂಗಮವನ್ನು ಮಾಡಿದ್ದಾರೆ ಅಂತ ಅಲ್ಲ, ಇದರ ಉದ್ದೇಶ ಏನು ಅಂತಂದರೆ ಸನಾತನ ಹಿಂದೂ ಧರ್ಮದ ಸಂರಕ್ಷಣೆಗೆ ಪ್ರೇರಣೆ ಪ್ರೇರಣೆ ಸಿಗಬೇಕು ಅನ್ನುವ ರೀತಿಯಲ್ಲಿ ಇದನ್ನು ಸಂಘಟಿಸಿದ್ದಾಗಿದೆ. ನಮಗೂ ಸಂತಸ ಆಗಿದೆ. ಸ್ವಲ್ಪ ಒತ್ತಡ ಇರುವುದರಿಂದ ನಾವು ಈ ಕಾರ್ಯಕ್ರಮದಲ್ಲಿ ಒಂದಷ್ಟಿದ್ದು ಹೋಗ್ತೇವೆ ಅಂತ ಬಂದಿದ್ದೇವೆ. ಆದರೂ ಇವರ ಆ ಪ್ರೀತಿಯ ಕರೆಗೆ ಹೋಗೊಟ್ಟು ಬಂದು ಇದ್ದು ಹೋಗಬೇಕು ಅಂತ ನಾವು ನಿಜವಾಗ್ಲೂ ಸಂತಸ ಪಟ್ಟಿದ್ದೇವೆ. ಎಲ್ಲ ಮುಂದಿನ ಸಂದೇಶಗಳು ಬರುವುದಿದೆ, ಶ್ರೀಗಳವರೆಲ್ಲರೂ ಮಾತಾಡ್ತಾರೆ. ನಮ್ಮ ಸನಾತನ ಹಿಂದೂ ಧರ್ಮವನ್ನು ಅದಕ್ಕೆ ಹೇಳ್ತಾರೆ, ಧರ್ಮೋ ರಕ್ಷತಿ ರಕ್ಷಿತಃ ಅಂತ. ಯಾರು ಧರ್ಮವನ್ನು ರಕ್ಷಣೆ ಮಾಡುತ್ತಾರೋ ಅವರನ್ನು ಧರ್ಮವೇ ರಕ್ಷಣೆ ಮಾಡುತ್ತದೆ, ಅದರಲ್ಲೇನು ಸಂಶಯವಿಲ್ಲ. ರೋಸಿ ಹೋದ ಧರ್ಮ ನಮ್ಮನ್ನೇ ಮುಗಿಸ್ತದೆ, ಅದರಿಂದ ಎಚ್ಚರ ಇರಬೇಕು. ಕೃಷ್ಣ ಎಲ್ಲಿದ್ದ ಅಂತಂದರೆ ಪಾಂಡವರ ಜೊತೆಗೇ ಇದ್ದ, ಸಂಖ್ಯೆ ಹೆಚ್ಚು ಅಂತಲ್ಲ, ಪಾಂಡವರ ಜೊತೆಗೆ ಇದ್ದ. ಯಾಕಂದರೆ ಅಲ್ಲಿ ಧರ್ಮ ಇರಬೇಕು, ಧರ್ಮ ಇದೆ ಅನ್ನುವ ದೃಷ್ಟಿಯಲ್ಲಿ ಸೇರಿಕೊಳ್ಳಿಕ್ಕೆ ಸಾಧ್ಯತೆ ಆಗಿದೆ. ಆದ್ದರಿಂದ ಮುಂದಿನ ದಿನಗಳಲ್ಲಿ ನಾವೆಲ್ಲ ಒಂದಷ್ಟು ಧರ್ಮ ಸಂರಕ್ಷಣೆಗೆ ಅಣಿಯಾಗಬೇಕು, ಎಚ್ಚೆತ್ತುಕೊಳ್ಳಬೇಕು ಅಂತ. ಇದೆಲ್ಲ ಒಡಲೆಂಬ ಗುಡಿಯೊಳಗೆ ಮನವೆಂಬ ಗಂಟೆ ಇದು ಬಿಡದೆ ಬಾರಿಸುತ್ತಿಹುದು ಒಡೆಯ, ಇದರ ಭಾಗವೇ ನಿನಗೆ ಉದಯ ರಾಗವ ಹಾಡಿ ಇದಕ್ಕೂ ಎಚ್ಚರಿಸುತ್ತೆ ಒಡೆಯ ಅಂತ ಹೇಳುತ್ತಾ ಇದೊಂದು ಎಚ್ಚರಿಕೆ ಆಗಿದೆ. ಜನರಲ್ಲಿ ಒಂದಷ್ಟು ಧರ್ಮ ಜಾಗೃತಿಗೆ ಇದೊಂದು ಪ್ರೇರಣೆ ಆಗಲಿ ಅಂತ ಹಾರೈಸುತ್ತಾ, ನಮ್ಮವರಿಗೆ ಎಲ್ಲರೂ ಕೂಡ ನಮ್ಮವರು ಅಂತ ಹೇಳುತ್ತಾ, ಸ್ವಲ್ಪ ಒತ್ತಡ ಇರುವುದರಿಂದ ಶ್ರೀಗಳವರಲ್ಲಿ ನಾನು ಪ ಒಂದಷ್ಟು ವಿನಂತಿ ಮಾಡಿಕೊಳ್ಳೋದು, ಸ್ವಲ್ಪ ಹೊರಡಲಿಕ್ಕೆ ಅವಕಾಶ ಮಾಡಬೇಕು ಅಂತ ಹೇಳುತ್ತಾ ಎಲ್ಲರಿಗೂ ಒಳ್ಳೆಯದಾಗಲಿ. ಭಾರತ್ ಮಾತಾ ಕೀ, ಭಾರತ್ ಮಾತಾ ಕೀ. ಕೇಳುವುದಿಲ್ಲ, ಎಲ್ಲ ಸ್ವಲ್ಪ ಜೋರಾಗಿ ಹೇಳ್ಬೇಕಾಗ್ತದೆ. ಭಾರತ್ ಮಾತಾ ಕೀ. ಇದು ಕೇಂದ್ರದವರೆಗೂ ಕೇಳಬಹುದು ಅಂತ ಕಾಣ್ತದೆ. ಒಂದಷ್ಟು ಎಚ್ಚರದಲ್ಲಿ ನಾವೆಲ್ಲ ಧರ್ಮ ಸಂರಕ್ಷಣೆಯ ಕಾರ್ಯವನ್ನು ಮಾಡಬೇಕು. ಈಗಾಗಲೇ ವಿಧಾನಸಭೆಯಲ್ಲೂ ಒಂದಷ್ಟು ಅಲ್ಲೋಲ ಕಲ್ಲೋಲ ಇದೆ, ಲೋಕಸಭೆಯಲ್ಲಿ ಸ್ವಲ್ಪ ಅಲ್ಲೋಲ ಕಲ್ಲೋಲ ಇದೆ. ಅಂತೂ ಧರ್ಮದ ಸಂವಿಧಾನವನ್ನು ನಮ್ಮ ಬದುಕಲ್ಲಿ ನಾವು ಅಳವಡಿಸಿಕೊಳ್ಳಬೇಕು ಅಂತ ಹೇಳುತ್ತಾ ಮಾತಿಗೆ ವಿರಾಮ ಹೇಳ್ತೇವೆ. ಅವಧೂತ್ ಚಿಂತನ್ ಗುರುದೇವ ದತ್ತ.
ಹರಿ ಓಂ. ನಮ್ಮ ಈ ಸುಂದರ.